ಎಲ್ಲರಿಗೂ ನಮಸ್ಕಾರ, welcome back to my channel Mananivlogs. ಇದು ಹಬ್ಬದ ಹಿಂದಿನ ದಿನ, ಅಂದರೆ ಬಿಫೋರ್ ವರಮಹಾಲಕ್ಷ್ಮಿ ಹಬ್ಬದ ಬಿಫೋರ್ ಗೋ ಥರ್ಸ್ಡೇ ವ್ಲಾಗ್ ಆಗಿರುತ್ತೆ. ನಾನು ಈ ಹಬ್ಬದ ಹಿಂದಿನ ದಿನ ಅರಿಶಿನದಿಂದ ಒಂದು ಸಿಂಪಲ್ಲಾಗಿ ಗಣೇಶನ ವಿಗ್ರಹನ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನಾವು ವರಮಹಾಲಕ್ಷ್ಮಿ ಪ್ರತಿಷ್ಠಾಪನೆ ಮಾಡೋದಕ್ಕೆ ಮುಂಚೆಯೇ ವಿಘ್ನ ವಿನಾಶಕನ ಪೂಜೆ ಮಾಡಬೇಕಲ್ವ, ಸೊ ಅದನ್ನು ಮಾಡ್ಕೊಳ್ಳೋದಕ್ಕೆ ನಾನು ಮೊದಲು ಅರಿಶಿನದಿಂದ ಗಣೇಶನ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ಯಾವಾಗಲೂ ಇದೇ ಸಂಪ್ರದಾಯ ಇದೆ. ಕೆಲವರು ಹಸುವಿನ ಸಗಣಿಯಿಂದ ಮಾಡ್ತಾರೆ, ಆದರೆ ಸಿಟಿನಲ್ಲಿ ಸಗಣಿ ಸಿಗದೇ ಇರೋದ್ರಿಂದ ಹಳ್ಳಿಗಳಲ್ಲಾದರೆ ಸುಲಭವಾಗಿ ಸಿಕ್ಕೋಗ್ಬಿಡುತ್ತೆ, ಬಟ್ ಸಿಟಿಗಳಲ್ಲಿ ಸಿಗದೇ ಇರೋದ್ರಿಂದ ಅರಿಶಿನದಿಂದ ಮಾಡ್ಕೊಳ್ಳೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಅದರಿಂದ ಮನೆಯಲ್ಲೇ ಮಾಡಿರೋಂಥ ಅರಿಶಿನ ಈಗ ಸದ್ಯಕ್ಕೆ ಅವೈಲಬಲ್ ಇರಲಿಲ್ಲ. ಮಗು ಇರೋದ್ರಿಂದ ಎಲ್ಲನೂ ಮನೆಯಲ್ಲೇ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಅಂಗಡಿಯಿಂದ ಅರಿಶಿಣನ ತಗೊಂಡು ಬಂದು ಅದರಲ್ಲಿ ನಾನು ಗಣೇಶನ ಮಾಡ್ಕೊಳ್ತಾ ಇದ್ದೀನಿ. ಅದರ ಕಂಪ್ಲೀಟ್ ವಿಡಿಯೋನ ನಾನಿವತ್ತು ಇಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಈ ವ್ಲಾಗಲ್ಲಿ ತುಂಬಾ ಇಂಟ್ರೆಸ್ಟ್ ಇದೆ ಅಂತ ಅಂದ್ಕೊಳ್ತೀನಿ, ಯಾಕಂದರೆ ತುಂಬ ಯುನೀಕಾಗಿ ಈಸಿಯಾಗಿ ಮನೇಲೇ ಮಾಡ್ಕೊಳ್ಳೋ ಅಂಥ ಒಂದು ಅರಿಶಿಣದ ಗಣಪನ ವಿಡಿಯೋನ ನಾನಿವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಇಷ್ಟು ದಿನ ಯಾಕೆ ವ್ಲಾಗ್ ಮಾಡಿಲ್ಲ ಅಂತ ಕೆಲವರು ಕಮೆಂಟ್ ಮಾಡಿ ಕೇಳ್ತಾ ಇದ್ದರು. ಅದಕ್ಕೂ ಕೂಡ ನಾನು ಈ ವ್ಲಾಗಲ್ಲಿ ಆನ್ಸರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಬ್ಬದ ಕೆಲಸ ತುಂಬಾ ಇತ್ತು, ಹಾಗೆ ಮಗು ಬೇರೆ ಇರೋದ್ರಿಂದ ಮನೇಲಿ ಅಡುಗೆ ಮಾಡಿಕೊಂಡು ಮನೆ ಕೆಲಸ ಎಲ್ಲ ಮಾಡಿಕೊಂಡು ವ್ಲಾಗ್ ಮಾಡಿ ಈ ಥರ ವಾಯ್ಸ್ ಓವರೆಲ್ಲ ಕೊಡೋದು ತುಂಬಾ ಕಷ್ಟ ಆಗ್ತಾಯಿತ್ತು. ಅದು ಫೇಸ್ ರಿವೀಲ್ ಮಾಡ್ದೇ ವ್ಲಾಗ್ ಮಾಡೋಕ್ಕೆ, ವೀಡಿಯೋ ಮಾಡೋಕ್ಕೆ, ಎಡಿಟಿಂಗ್ ಮಾಡೋಕ್ಕೆ ತುಂಬಾ ಟೈಮ್ ಬೇಕಾಗುತ್ತೆ. ನಾವು ಹಳ್ಳಿ ಕಡೆ ತುಂಬಾ ಮನೆ ಕೆಲಸ ಅಂದರೆ ಪ್ರತಿಯೊಂದು ಬಟ್ಟೆ ಕೂಡ ವಾಶ್ ಮಾಡಬೇಕು, ಪ್ರತಿಯೊಂದು ಪಾತ್ರೆ ಕೂಡ ಕ್ಲೀನ್ ಮಾಡ್ಕೊಳ್ಬೇಕು. ಜೊತೆಗೆ ಪುಟಾಣಿ ಮಗು ಇರೋದ್ರಿಂದ ತುಂಬಾ ಕೆಲಸ ಹೆವಿ ಆಗುತ್ತೆ. ರಿಸ್ಕ್ ತಗೊಳ್ಳೋದಕ್ಕಿಂತ ಸ್ವಲ್ಪ ಗ್ಯಾಪ್ ಕೊಡೋದೇ ಒಳ್ಳೆಯದು ಅಂತ ನಂಗನ್ನಿಸ್ತು. ಅದಕ್ಕೋಸ್ಕರನೇ ನಾನು ಇಷ್ಟು ದಿನ ವ್ಲಾಗ್ ಮಾಡಿರಲಿಲ್ಲ. ಹಾಗೆಯೇ ಮನೇಲಿ ಮಗು ನೋಡ್ಕೊಳ್ಳೋದು ಇಂಪಾರ್ಟೆಂಟಾ ಅಥವಾ ವ್ಲಾಗ್ ಮಾಡೋದು ಇಂಪಾರ್ಟೆಂಟಾ ಅಂತ ಬಂದರೆ ಎಂಡ್ ಆಫ್ the day ಮಗುಗೆ ಸ್ವಲ್ಪ ಟೈಮ್ ಜಾಸ್ತಿ ಕೊಡಬೇಕು, ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅನ್ನಿಸ್ತು. ಆ ಕಾರಣಕ್ಕೆ ನಾನು ವ್ಲಾಗ್ ಮಾಡೋದನ್ನು ಸ್ಟಾಪ್ ಮಾಡಿ ಮಗು ಕಡೆ ಸ್ವಲ್ಪ ಫೋಕಸ್ ಮಾಡಿಕೊಂಡು ಮನೆ ಕೆಲಸ ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾಗಿರೋ ಪ್ರಿಪ್ರೇಷನ್ಗಳನ್ನು ಮಾಡ್ಕೊಂಡಿರ್ತಾ ಇದ್ದೆ. ಅಮ್ಮನಿಗೆ ಸ್ವಲ್ಪ ಹೆಲ್ಪ್ ಮಾಡಿ ಕೂಡ ಮಾಡಿಕೊಂಡು ಹಾಗೆಯೇ ಹಬ್ಬದ ಹಿಂದಿನ ದಿನ ನಾನು ವಿಡಿಯೋನ ಮಾಡಿಕೊಂಡೆ. ಹಬ್ಬಕ್ಕೆ ನಾವು ಅಂದರೆ ಹಳ್ಳಿಯಲ್ಲಿ ಫುಲ್ ನಮ್ಮ ರೋಡಲ್ಲಿ ಒಂದು ಹತ್ತಿಪ್ಪತ್ತು ಮನೆ ಇರುತ್ತಲ್ವ, ಎಲ್ಲ ಮನೆಯಿಂದನೂ ಮುತ್ತೈದೆಯರನ್ನ ಕರೆದು ಕುಂಕುಮ ಕೊಡ್ತೀವಿ. ನಾನು ಅದೆಲ್ಲ ಏನು ವೀಡಿಯೋ ಮಾಡ್ಕೊಳ್ಳೋಕೆ ಹೋಗಿಲ್ಲ. ಆದರೆ ಮತ್ತು ಫ್ರೂಟ್ಸ್ ಎಲ್ಲ ಶಾಪಿಂಗ್ ಹೋಗಿದ್ವಿ, ಅದನ್ನು ಕೂಡ ನಾನೇನು ವೀಡಿಯೋ ಮಾಡ್ಕೊಳ್ಳೋಕೆ ಹೋಗಿಲ್ಲ. ಎಷ್ಟು ಆಗುತ್ತೆ ನನ್ನ ಕೈಯಿಂದ ಅಷ್ಟು ಮಾತ್ರ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಸ್ಲೀಪಿಂಗು ಕೂಡ ತುಂಬ ಕಡಿಮೆ ಟೈಮ್ ಅವೈಲಬಲ್ ಇರೋದ್ರಿಂದ ತುಂಬಾ ಸ್ಲೀಪ್ಲೆಸ್ ಆದರೆ ವಾಯ್ಸ್ ಓವರ್ ಕೊಡೋದಕ್ಕೆಲ್ಲ ತುಂಬಾ ತೊಂದರೆ ಆಗುತ್ತೆ. ಮತ್ತು ಡೇ ಟೈಮಲ್ಲಿ ಅದು ಕಂಫರ್ಟ್, ನಮಗೆ ಕ್ಯಾಮ್ರಾ ಮುಂದೆ ಕಂಫರ್ಟಾಗಿ ವೀಡಿಯೋ ಮಾಡ್ಕೊಳ್ಬೇಕಂದ್ರೆ ತುಂಬಾ ಟೈಮ್ ಹಿಡಿಯುತ್ತೆ. ನಾನು ಕೂಡ ವ್ಲಾಗಿಂಗ್ಗೆ ತುಂಬ ಹೊಸಬಳಾಗಿರೋದ್ರಿಂದ ನನಗೆ ತುಂಬಾ ಅನ್ಕಂಫರ್ಟಬಲ್ ಇರುತ್ತೆ. ಮತ್ತು ನಾನು ಯಾವಾಗಲೂ ನಾರ್ಮಲಾಗಿ ಅಡುಗೆ ಮಾಡೋದಕ್ಕೂ, ನಾವು ವೀಡಿಯೋ ಆಗ್ತಿದೆಯಾ ಅಂತ ನೋಡ್ಕೊಂಡು ವೀಡಿಯೋ ವ್ಲಾಗ್ ಮಾಡೋದಕ್ಕೂ, ತುಂಬಾ ಅಡುಗೆ ಮಾಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಆದ್ದರಿಂದ ನಾನು ನನ್ನ ಕಂಫರ್ಟ್ ಝೋನಲ್ಲಿ ಅಥವಾ ನನಗೆ ಕಂಫರ್ಟಾಗಿ ಎಷ್ಟು ಮಾಡೋಕ್ಕಾಗುತ್ತೆ ಅಷ್ಟನ್ನು ಮಾತ್ರ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ವರಮಹಾಲಕ್ಷ್ಮಿನ ಪ್ರತಿಷ್ಠಾಪನೆ ಮಾಡೋದಕ್ಕೆ ನೀವು ಗಣೇಶನ ಯಾವ ಥರ ಪೂಜೆ ಮಾಡ್ತೀರಾ ಅಥವಾ ಅರಿಶಿಣನ ಯಾವುದರಿಂದ ಮಾಡ್ತೀರಾ ಅಂತ ನನಗೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ನನಗೂ ಕೂಡ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ಇದೆ. ಹಾಗೆಯೇ ನಾವು ಅರಿಶಿಣನ ಕೇವಲ ಅರಿಶಿಣ ಮಾತ್ರ ನಾವು ಮನೆಯಿಂದ ಮಾಡಿರೋದು ಅಥವಾ ಅಂಗಡಿಯಿಂದ ತಂದಿರೋದನ್ನು ಈ ಥರ ನೀರನ್ನು ಹಾಕಿ ಜಸ್ಟ್ ಇದನ್ನು ಕಲಸಿ ಈ ಥರ ಗಣೇಶನ ಮಾಡ್ಕೊಳ್ತೀವಿ. ಸಿಂಪಲ್ಲಾಗಿರೋ ಮೂರ್ತಿ ಥರ ಮಾಡಿಕೊಂಡು ನಾವು ಪ್ರತಿಷ್ಠಾಪನೆ ಮಾಡ್ತೀವಿ. ನೀವು ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಕೆಲವರು ಹೇಳಿದ್ದಾರೆ, ಅಂದರೆ ನನ್ನ ಫ್ರೆಂಡ್ಸ್ ನನಗೆ ಹೇಳಿದ್ದು, ಇದಕ್ಕೆ ಸ್ವಲ್ಪ ಅರ್ಧದಷ್ಟು ಮೈದಾ ಹಿಟ್ಟನ್ನು ಬೆರೆಸಿ ನೀರನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಂಡ್ರೆ ಅದು ಗಟ್ಟಿಯಾಗಿ ನಿಲ್ಲುತ್ತೆ, ಕಲರ್ ಏನೂ ಚೇಂಜ್ ಆಗಲ್ಲ ಅಂತ ಹೇಳಿದ್ರು. ಆದರೆ ನಾನು ಒಂದಿನ ಮಾತ್ರ ಇಟ್ಕೊಳ್ತೀವಿ ವರಮಹಾಲಕ್ಷ್ಮಿನ. ಈ ಸತಿ ಯಾರೋ ಗೆಸ್ಟ್ ಬರ್ತಾಯಿದ್ರು ಅನ್ನೋ ಕಾರಣಕ್ಕೆ ನಾವು ಸಂಡೇವರೆಗೂ, ಅಂದರೆ ತ್ರೀ ಡೇಸ್ವರೆಗೂ ಇಟ್ಕೊಳ್ತಾ ಇದ್ವಿ. ನೀವು ವರಮಹಾಲಕ್ಷ್ಮಿ ಮಾಡಬೇಕಾದ್ರೆ ಯಾವ ಥರ ಸಂಪ್ರದಾಯ ಇರುತ್ತೆ ಅಂತ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ಶ್ರಾವಣ ಶನಿವಾರ ವರಮಹಾಲಕ್ಷ್ಮಿನ ಕದಲಿಸ್ಬಾರ್ದು ಅಂತ ಒಂದು ಸಂಪ್ರದಾಯ ಇದೆ. ಬ ಭಾನುವಾರಕ್ಕೆ ಮೂರು ದಿನ ಆಗುತ್ತೆ. ಹಾಗೆಯೇ ವರಮಹಾಲಕ್ಷ್ಮಿನ ಸಂಜೆ ಹೊತ್ತು ಪ್ರತಿಷ್ಠಾಪನೆ ಮಾಡಬೇಕು ಅನ್ನೋ ಅಂತ ಕೂಡ ಹೇಳ್ತಾರೆ. ಆದರೆ ನಾ ನಮ್ಮ ಮನೆಗಿಂತ ನಮ್ಮ ಅತ್ತೆ ಮನೇಲಿ, ಅಂದರೆ ನನ್ನ ಹಸ್ಬೆಂಡ್ ಮನೇಲಿ ಯಾವಾಗ್ಲೂ ನೈಟೆಲ್ಲ ಫುಲ್ ಕೆಲಸ ಮಾಡಿ ವರಮಹಾಲಕ್ಷ್ಮಿನ ರೆಡಿ ಮಾಡಿ ಹಬ್ಬದ ದಿನ ಬೆಳಗ್ಗೆನೇ ಬಂದವ್ರಿಗೆ, ಅಂದರೆ ಕರಿಯೋಕ್ಕೆ ಬಂದವ್ರಿಗೆಲ್ಲ ಹಬ್ಬದ ಅಡುಗೆನೇ ಊಟ ಹಾಗೆ ಹಾಕ್ತಾಯಿದ್ರು. ಮತ್ತು ಬಂದವರಿಗೆಲ್ಲ ಆವಾಗಲೇ ಕುಂಕುಮ ಕೊಟ್ಟು ಕಳಿಸ್ತಾಯಿದ್ರು ಹಬ್ಬದ ದಿನ. ಆದರೆ ವರಮಹಾಲಕ್ಷ್ಮಿ ಅದು ವ್ರತ ಆಗಿರೋದ್ರಿಂದ ಈವ್ನಿಂಗೇ ಮಾಡಬೇಕು ಅಂತ ಹೇಳ್ತಾರೆ. ಹಾಗೆಯೇ ಮೊಬೈಲಲ್ಲಿ ನಾನು ಲಾಸ್ಟ್ ಇಯರ್ ಮಾಡಿದ್ದ ಗಣಪತಿನ ನೋಡಿಕೊಂಡು ಸೇಮ್ ಟು ಸೇಮ್ ಟ್ರೈ ಮಾಡ್ತಾಯಿದ್ದೀನಿ. ಯಾಕಂದರೆ ಒಂದು ಇಯರ್, ಆಲ್ಮೋಸ್ಟ್ ಟೂ ಇಯರ್ ಆಯಿತು. ಲಾಸ್ಟ್ ಇಯರ್ ಪ್ರೆಗ್ನೆಂಟ್ ಇದ್ದಿದ್ದರಿಂದ ಬೆಂಗಳೂರಲ್ಲೇ ಇದ್ದೆ, ನಾನು ಊರಿಗೆ ಬಂದಿರಲಿಲ್ಲ. ಆ ಕಾರಣಕ್ಕೆ ಅದನ್ನು ನೋಡಿಕೊಂಡು ಈ ಸತಿ ಒಂದು ಸತಿ ಟ್ರೈ ಮಾಡ್ತಿದ್ದೆ ಅಷ್ಟೇ. ಆಲ್ಮೋಸ್ಟ್ ಸ್ವಲ್ಪ ಯೂನೀಕ್ ಟೈಪ್ ಬಿಟ್ಟರೆ ಸ್ವಲ್ಪ ಡಿಫ್ರೆಂಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ತುಂಬ ಏನು ಚೇಂಜಸ್ ಮಾಡೋಕ್ಕೋಗಲ್ಲ, ಡಿಫ್ರೆಂಟ್ ಶೇಪ್ ಕೂಡ ಜಾಸ್ತಿ ಏನು ಕೊಡೋದಕ್ಕೆ ಹೋಗಲ್ಲ.
ಹಾಗೆಯೇ ನೀವು ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ಇಷ್ಟು ದಿನ ಯಾಕೆ ವ್ಲಾಗ್ ಮಾಡಿಲ್ಲ ಅನ್ನೋದಕ್ಕೂ ಕೂಡ ನಾನು ಈ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಏನು ಕಾರಣ ಅಂತ. ಹಾಗೆಯೇ ನಾಳೆ ನಾನು ವರಮಹಾಲಕ್ಷ್ಮಿನ ಹೇಗೆ ಪ್ರತಿಷ್ಠಾಪನೆ ಮಾಡಿದ್ವಿ, ನಮ್ಮ ಮನೆಯಲ್ಲಿ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಂದರೆ ನಾಳಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ವರಮಹಾಲಕ್ಷ್ಮಿಗೆ ನಾವು ಮನೆಯಲ್ಲಿ ಎಷ್ಟು ಥರ ತಿಂಡಿಗಳನ್ನು ಮಾಡಿದ್ವಿ ಮತ್ತು ಹೇಗೆ ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರನ್ನು ರೆಡಿ ಮಾಡಿದೆ, ಹಾಗೆ ಸ್ಯಾರಿ ಎಲ್ಲ ಹೇಗೆ ಉಡಿಸಿದ್ದೆ ಅಂತ ನಾನು ನಾಳಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ನಿಮಗೆ ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮಾಡಿದಂಥ ತಿಂಡಿಗಳ ರೆಸಿಪಿಗಳು ಏನಾದರೂ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ಅದನ್ನು ಕೂಡ ನಾನು ಮುಂದೆ ಬರೋ ವಿಡಿಯೋಗಳಲ್ಲಿ ಅಂದರೆ ನನ್ನ ವ್ಲಾಗ್ಗಳಲ್ಲಿ ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತೀನಿ. ಹಾಗೆಯೇ ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಯುನೀಕಾಗಿ ನಾನು ಹಬ್ಬಕ್ಕೋಸ್ಕರ ಮಾಡಿರೋ ಅಂಥ ಗಣೇಶ ಗಣ ವಿಘ್ನ ವಿನಾಶಕ ಗಣಪತಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ತುಂಬ ಯುನೀಕಾಗಿ ಇರುತ್ತೆ, ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಅರಿಶಿಣಕ್ಕೆ ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕಿದ್ರೆ ಈಸಿ ಅಂತ ಹೇಳ್ತಾರೆ, ಆದರೆ ನಾವು ದೇವ್ರ ಥರ ಅದನ್ನು ದೇವ್ರ ರೂಪದಲ್ಲಿ ಅದನ್ನು ಪ್ರತಿಷ್ಠಾಪನೆ ಮಾಡೋದ್ರಿಂದ ಆ ಥರ ಮೈದಾ ಹಿಟ್ಟು ಎಲ್ಲ ಹಾಕಬಾರ್ದು ಅಂತ ನನ್ನ ಅಭಿಪ್ರಾಯ. ನಾನು ಮೊದಲೇ ಹೋದ ವರ್ಷ ಸುಗಂಧರಾಜ ಹೂವಿಂದ ದಂತನ ರೆಡಿ ಮಾಡಿದ್ದೆ, ಬಟ್ ಈ ವರ್ಷ ಅದು ಅವೈಲಬಲ್ ಇರಲಿಲ್ಲ ಅನ್ನೋ ಕಾರಣಕ್ಕೆ ಸೇವಂತಿಗೆ ಹೂವಿನ ದಳ ಇಡೋಕ್ಕೆ ಅಂತ ಹೋದೆ, ಬಟ್ ಅದು ಆಗಲಿಲ್ಲ ಅನ್ನೋ ಕಾರಣಕ್ಕೆ ನಾನು ಜಸ್ಟ್ ಒಂದು ಟೂತ್ ಪಿಕ್ನ ತೊಗೊಂಡು ಅದನ್ನು ಕಟ್ ಮಾಡಿ ಒಂದು ಲೆಂತ್ ಮತ್ತು ಒಂದು ಶಾರ್ಟ್ ಮಾಡಿ ಇಡ್ತಾಯಿದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಮುಂದೆ ಬರೋ ವಿಡಿಯೋಗಳ ಕ್ವಿಕ್ ಅಪ್ಡೇಟ್ಗಳಿಗೋಸ್ಕರ ನೀವು ನನ್ನ ಚಾನಲ್ನ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಅಪ್ಡೇಟ್ ಮಾಡುವಂಥ ವಿಡಿಯೋಗಳು ಆವಾಗವಾಗಲೇ ನಿಮಗೆ ನೋಟಿಫಿಕೇಷನ್ ಬರೋದ್ರಿಂದ ನೋಡೋದಕ್ಕೆ ಈಸಿ ಆಗುತ್ತೆ. ಹಾಗೆ ನನ್ನ ಪುಟಾಣಿ ಗಣೇಶ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾನು ಗಣೇಶನಿಗೆ ಮುಂದಿನ ಅಲಂಕಾರನ ದೇವ್ರ ಮನೇಲಿ ಪೂಜೆ ಮಾಡುವಾಗ ಮಾಡ್ತೀನಿ. ಹಾಗೆ ಕಣ್ಣಿಗೆ ಇಟ್ಟಿರುವಂಥದ್ದು ಉದ್ದಿನ ಕಾಳು. Thank you.